ಮೂರು ನೂರು ರೂಪಾಯಿ ನೂರು, ಮೂರು ಮೂರು ಮೂರು, ಬನ್ನಿ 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 ಬನ್ನಿ, ಯಾವುದು?
ನಂದು ಇದು ನನ್ನ ಕಬೋರ್ಡು, ನನ್ನ ಕಬೋರ್ಡು ಕ್ಲೀನಾಗಿ ಇಟ್ಕೊಂಡಿದ್ದೀನಿ. ಸೊ ನೋಡಿ ನೋಡಿ.
ಎಷ್ಟು?
ನನ್ನ ಕರ್ಕೊಂಬಂದು ಹಾಕೋದುಂಟಾ? ನನ್ನ ಕುಂಡಲಿ ಕುರ ಎತ್ತಿದೆ ಅಂತ ಹೇಳ್ತೀಯಾನೆ.
ಸೊ ನಿಮ್ಮನೇಲಿ ಈ ಥರ ಆಗಿರ್ಬೋದು, ಆದಷ್ಟು ಚೆನ್ನಾಗಿ ಇಟ್ಕೊಳ್ಳಿ.
ಹೀಗೆ ಐದು ಗಂಟೆಗೆ ಎದ್ದು ಕಳಿಸಿದ್ದಾನೆ. ಇದು ಬಿರಿಯಾನಿ ಅದು ಕೊಡ್ತಾನಂತೆ, ಚಿಕನ್ ಅದು ಕೊಡ್ತಾನಂತೆ.
Guys, welcome back my YouTube channel guys. ಏನಂತ ಹೇಳಿದ್ರೆ ಇವತ್ತು ನಮ್ಮ ಡ್ರೆಸ್ಸಸ್ dress ಪರ್ಚೇಸ್ ಮಾಡ್ಲಿಕ್ಕೆ ಹೋಗ್ತಿದ್ವಿ. ಸೊ dress ಪರ್ಚೇಸ್ ಮಾಡ್ಲಿಕ್ಕೆ ಎಲ್ಲಿ ಹೋಗ್ತೀವಿ ಅಂತ ಹೇಳಿದ್ರೆ ಒಂದು ಮಾಲಿಗೆ, ಇಲ್ಲದಿದ್ರೆ ಶೋರೂಮಿಗೆ, ಬ್ರ್ಯಾಂಡ್ಸಿಗೆ ಈ ಥರ ಹೋಗ್ತೀವಿ. ಆದರೆ ಎಲ್ಲಿ ಬೇಕಾಗಿಲ್ಲ, ನಮ್ಮ ಮನೆಯಲ್ಲೇ ಉಂಟು ಡ್ರೆಸ್ ಇದೆ ಅಂಗಡಿ. ನೋಡ್ತೀರಾ? ಟನ್ ಟಡಾಯ್ ಟಡ ಟಡ ಟಡ. ಅಣ್ಣ ಎಷ್ಟಣ್ಣ ಆಫರ್ ಎಷ್ಟಣ್ಣ ಹೇಳಿ?
ನೂರು ರೂಪಾಯಿ ನೂರು, ಮೂರು ರೂಪಾಯಿ ನೂರು, ನೂರು ರೂಪಾಯಿ ಮೂರು, ನೂರು ರೂಪಾಯಿ ನೂರು, ಮೂರು ಮೂರು ಮೂರು, ಬನ್ನಿ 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 ಬನ್ನಿ, ಯಾವುದು ಬೇಕಾದ್ರೂ ಫ್ರೀ. dress ಇಲ್ಲ, dress ಇಲ್ಲ, dress ಇಲ್ಲ ಅಂತ ಹೇಳಿ ಎಷ್ಟು ತೆಗೆದ್ರು ಬರ್ತಾನೆ ಉಂಟು, ಬರ್ತಾನೆ ಉಂಟು, ಬರ್ತಾನೆ ಉಂಟು.
ಎಷ್ಟು ಏನ್ dress ಇದು,
ಮರ್ಚಿ ಮರ್ಚಿ ಬೆಳಿಗ್ಗೆ ಒಂಬತ್ತು ಗಂಟೆ ಕೂತು ಗಂಟೆ ಸಂಜೆ ಮೂರು ಆಗ್ತಾ ಉಂಟು.
ಎಂತ ಅವಸ್ಥೆ ನೋಡಿ.
ಯಾರಿಗೆ ಬೇಕು ಗುರು, ಯಾರಿಗೆ ಬೇಕು
ಇಲ್ಲೊಂದು ರಾಶಿ ಇದೆ. ಹಾ, ಇದು ಇನ್ನೂರು ರೂಪಾಯಿಗೆ. ಅದಾದ್ಮೇಲೆ ಇದು ನೂರು ರೂಪಾಯಿ, ಓನ್ಲಿ ನೂರು ರೂಪಾಯಿ. ಆ, ಯಾರಿಗೆ ಬೇಕು ಡಿ ಎಂ ಮಾಡಿ. ಅದಾದ್ಮೇಲೆ ಇಲ್ಲಿ ಒಂದು ಸ್ವಲ್ಪ ರಾಶಿ ಬಿದ್ದಿದೆ ಕೆಲವು ಡ್ರೆಸ್ಗಳು. ಹಾಗೆ ಅವನೊಬ್ಬ ಪಕುಡಿ ಅಂತ ಗೊತ್ತಿರ್ತದೆ. ಪಕುಡಿ ಹೇಗಾಗ್ತದೆ? ಎಷ್ಟು ಗಂಟೆ ಬೆಳಗ್ಗೆ ಸ್ಟಾರ್ಟ್ ಮಾಡಿ?
ಹಾ, ಬೆಳಿಗ್ಗೆ ಐದು ಗಂಟೆಗೆ ಎದ್ದು ಕಳಿಸಿದ್ದಾನೆ. ಇದು ಬಿರಿಯಾನಿ ಅದು ಕೊಡ್ತಾನಂತೆ, ಚಿಕನ್ ಅದು ಕೊಡ್ತಾನಂತೆ ಅಂತ ಹೇಳಿದ.
ಹಾ,
ಎದ್ದು ಬರ್ಲಿ, ಗಂಟೆ ಮೂರು ಆಟ ನಂದು ಹಸಿವಲ್ಲಿ ಸಾಯ್ತಿದ್ದೇನೆ.
ಅದಾದ್ಮೇಲೆ ಇದು ಜೀನ್ಸ್ ಪ್ಯಾಂಟ್ಗಳು ಮತ್ತೆ ಕೆಲವು ಐಟಮ್ಗಳಿದೆ, ಮತ್ತೆ ಹ್ಯಾಂಗ್ಲರ್ ಇದೆ. ಯಾವ್ದಾದ್ರು ಬೇಕು ಡಿ ಎಂ ಮಾಡಿ. ಯಾವ ಯಾವ ಇದಕ್ಕೆ ಹೋಗ್ಬೇಕಂತಿಲ್ಲ ಶಾಪಿಂಗ್ ಮಾಲಿಗೆ.
ಬ್ರೋ? ಯಾವ್ದು ಬೇಕಾದಾಯ್ತು ಬ್ರೋ, ಬೆಡ್ರೂಮ್ ಅಂತ ತೋರಿಸ್ಲಿಕ್ಕೆ ಹೋಗುದು ಬ್ರೋ, ಆ ತರ ಪರಿಸ್ಥಿತಿಯಲ್ಲಿ
ನೆಕ್ಸ್ಟ್ ಅದೇ ತೋರಿಸ್ಬೇಕು ಈಗ. ನೆಕ್ಸ್ಟ್ ಬಂದು ನಮ್ಮ ರೂಮು. ನಮ್ಮ ರೂಮ್ ನೋಡಿದ್ರೆ ನಿಮಗೆ ಹಾರ್ಟ್ ಅಟ್ಯಾಕ್ ಆಗ್ಬೋದು. ಟ್ಯಾನ್ ಟಡಾನ್ ಟಡಾನ್ ನೋಡಿ, ಯಪ್ಪ ಯಾರು ಈ ಥರ ಇರ್ಲಿಕ್ಕಿಲ್ಲ. ಫುಲ್ಲು ಕಬೋರ್ಡು, ಫುಲ್ ಈ ಕಬೋರ್ಡು, ಆ ಕಬೋರ್ಡು, ಆ ಕಬೋರ್ಡು. ಒಂದು ಅಣ್ಣಂದು, ಇದು ದೊಡ್ಡ ಅಣ್ಣಂದು, ಇದು ನನ್ನ ಕಬೋರ್ಡು. ನನ್ನ ಕಬೋರ್ಡು ಕ್ಲೀನಾಗಿ ಇಟ್ಕೊಂಡಿದ್ದೀನಿ. ಸೊ ನೋಡಿದ್ದೀರಾ ಈ ಥರ ನಮ್ಮ ಅವಸ್ಥೆ. dress ಇಲ್ಲ, ಮತ್ತೆ ಹೇಳ್ತಾರೆ dress ಇಲ್ಲ dress ಇಲ್ಲ ಅಂತ. dress ಇದ್ರೂ ಒಂದು ಶರ್ಟ್ ಆಗಲ್ಲ, ಮತ್ತೆ ಕಲೆ, ಅದಾದ್ಮೇಲೆ ಹೊಟ್ಟೆ, ಈ ಇರುವೆ ಕಾಟ ನೋಡಿ. ಇದರಲ್ಲಿ ಕೆಲವು ಗೊತ್ತಾಗ್ತದೆ ಡ್ರೆಸ್ಗಳಲ್ಲಿ. ಹಾಗೆ ಪಕಡ ಏನಾಯ್ತು ಈಗ?
ಈಗೆಂತ ಮಾಡುದು, ಹಸಿವು ಆಗ್ತುಂಟು.
ಕೂತ್ಕೋ ಮರ್ಚು.
ಅದಲ್ಲ, ನಿನ್ನೆ ಕರ್ಕೊಂಡು ಬಂದಲ್ಲ ಎಂತಕ್ಕೆ?
ಮತ್ತೆ ನಿನ್ನೆ ಕರ್ಕೊಂಡು ಹೋದ ಬಿರಿಯಾನಿ ತಿನ್ಲಿಕ್ಕೆ ಅಂತ ಹೇಳಿ ಅಲ್ಲಿಗೆ ಅಲ್ಲಿ
ಹಾ
ಅದು ಬೇಡ ಬ್ರೋ,
ಮನೆಗೆ ಹಾ
ಹಾ
ಆಯ್ತು ತೆಗಿಬೇಡ.
ಕರ್ಕೊಂಡೋಗಿ ಕರ್ಕೊಂಡು ಹೋಗಿದ್ದಾನ. ಅಲ್ಲಿ ಟಿಕ್ಕ ಮತ್ತೆ ಇದು ಎಂತ ಕುಸ್ಕ ಅದು ಕೊಟ್ಟ.
ಹಾ ಹ್ಮ್
ಮತ್ತೆ ಅಂತೀಯಾನೆ, ನನ್ನ ಕರ್ಕೊಂಡ್ಬಂದು ಹಾಕೋದುಂಟಾ, ನನ್ನ ಕುಂಡಲಿ ಕುರ ಎತ್ತಿದೆ ಅಂತ ಹೇಳ್ತೀಯಾನೆ.
ಹಾ
ಕುರ ಕುರ ಎತ್ತಿದೆ ಅಂತೆ. ನಾ ಮತ್ತೆ ಲಾಸ್ಟಿಗೆ ಇದ್ದು ಸೀದಾ ಬಂದೆ.
ಹಾಗೆ ಗಾಯ್ಸ್ ನೋಡಿದ್ರಲ್ಲ ನಮ್ಮ
ಈ ಟೀ ಶರ್ಟ್ ಎಲ್ಲ ಒಂದು ಬಟ್ಟೆಗೆ ಹಾಕಿಟ್ರೆ ಆಗುದಲ್ಲ, ಸುಮ್ಮನೆ ಗಾಡು ತುಂಬಿಸಿಡುದು, ಎಲ್ಲ ಪುಡಿ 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 ಆಗುದು ಮಾರ್ರೆ.
ಆಗ್ತದೆ.
ಈಗ ರಾಶಿ ಹಾಕಿ ತೆಗೆಯುದು, ಯಾವ್ದು ಬೇಕಾದ್ರೂ ಹುಡುಕಿ ತೆಗಿಯುವುದು.
ತಪ್ಪಿಲ್ಲ ನಮ್ಮ ಹತ್ರ.
ಎಂತ ಮಾರ, ಜಾತ್ರೆ ಜಾತ್ರೆ ಥರ ಆಗಿದೆ. ಜಾತ್ರೆ ಮಾರು ಹೋಯ್ತು ನಮಗೆ.
ಸ- ಧರ್ಮಕ್ಕೆ ಮಾಡ್ತಿದ್ದು ಎರಡು ದಿನ ಪುಡಿ ಪುಡಿಯಾಗಿ ಹೋಗ್ತದೆ.
ಅದೌದು, ಮರ್ತದೊಂದಿನ ಒಂದು ಒಂದಿನಕ್ಕೆ ಫುಲ್ ಬುಡಿ ಬುಡಿ, ನಮ್ಮ ಕಬರ್ಡ್ ಫುಲ್ಲು ಇದಾಗಿರ್ತದೆ, ಗಲೀಜಾಗಿರ್ತದೆ. ಸೊ ನಿಮ್ಮನೇಲಿ ಈ ಥರ ಆಗಿರ್ಬೋದು. ಆದಷ್ಟು ಚೆನ್ನಾಗಿ ಇಟ್ಕೊಳ್ಳಿ ರೂಮ್ಗಳನ್ನೆಲ್ಲ.
ಯಾರೋ ಯಾರೋ ಗೀಚಿ ಹೋದ. ಇದ್ಯಾರ್ದ ಚಂದ ಉಂಟು ಮಾರ್ರೆ ಕೂಲಿ ಹಾಕೋನಿಲ್ಲ ಯಾರು ಬಚ್ಚ ಬೇಕದು.
ಅಣ್ಣನಿಗೂ ಅಣ್ಣನಿಗೆ ಅಣ್ಣನಿಗೆ
ಹೇಳ, ಬೇರೆ ಎಂತ ಹೇಳ್ತಿ ಒಪಿನಿಯನ್ ಈಗ?
ಬ್ರೋ, ಒಪಿನಿಯನ್ ಎಂತ ಇಲ್ಲ ನೋಡು. ಮೊನ್ನೆ ಅಷ್ಟೇ ಬ್ರೋ, ಮೂರು ಜಾಗಿ ಕಾಚ ತಂದೆ. ಮೂರು ಜಾಗಿ ಕಾಚ, ಹೊಸ ಕಾಚ ಇಲ್ಲ, ಅಂಡರ್ವೇರ್ ಇಲ್ಲ, ಅಂಡರ್ವೇರ್ ಇಲ್ಲ ಅಂತ. ಈಗ ಉ- ಬಟ್ಟೆ ಹುಡುಕಿ ನೋಡುವಾಗ ಎರಡು ಸಿಕ್ತು.
ಎಲ್ಲಿ ವಾಲೆಟ್?
ಹೊಸ ಎರಡು ಕಾಚ ಎಲ್ಲ.
ಡಾಲರ್ ಡಾಲರ್
ಧರ್ಮಕ್ಕೆ.
ಪಕ್ಕಡಿ, ನಿಂಗೆ ಯಾವ್ದು ಬೇಕು ತಗೊಂಡು ಹೋಗು ಪಕಡಿ, ಫ್ರೀ. ಹಾಂ, ಎಲ್ಲಿಟ್ಟಿದ್ದೀನಿ ನಿನ್ನ dress?
ಫ್ರೇ ಫ್ರೇ
ಎಲ್ಲಿ ಇಟ್ಟಿದ್ದೀ ಈಗ?
dress ಅಲ್ಲಿ ಒಳಗೆ ಇಟ್ಟಿದ್ದೇನೆ.
ನಮಗೆ ಚಿಕ್ಕದಾದೆಲ್ಲ ನನ್ನ ಬ್ರದರ್ಗೆ, ಆದ್ರೆ ನನಗಿಂತ ಚಿಕ್ಕದಾದ ಚಿಕ್ಕ ಬ್ರದರಿಗೆ.
ಹಾಂ,
ಹ್ಮ್.
ನೀ ಅಣ್ಣ ಇಲ್ಲಿಯಾ?
ಅಣ್ಣ ಮನೆ.
ನೋಡಿದಲ್ಲ ಗಾಯ್ಸ್, ನೋಡಿದವರು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಆನೆಸ್ಟಾಗಿ.
ಬಳೆ ಉಂಟಂತೆ ಅಲ್ಪ ಬೋಲೆ ಬಾ.
ಬಿಸ್ಕುಟಿಂದ ನೆಂಟಕ್ಕೂ ನಮ್ಮೆರ.
ಇದು ಯಾರು ಮಾರ ಈಗ ಮರ್ಚಿಡುದು ಬಾ ಅಲ್ವಾ?
ಹ್ಞೂ,
ನಾನು ಬಟ್ಟೆ ಬಕೆಟ್ ಟಬ್ ಇರ್ತಿದ್ದೆ, ಅದಕ್ಕೆ ಹಾಕಿಟ್ಟು ಹೋಯ್ತು ಎಲ್ಲ ಟೀ ಶರ್ಟ್ಸ್. ಇಲ್ಲ, ಟೀ ಶರ್ಟ್ ಎಷ್ಟು ಬಿಟ್ಟರೆ ಆಗ್ಲಿಕ್ಕಿಲ್ಲ ಒಳಗೆ. ಹುಡುಕಿ ಹುಡುಕಿ ತೆಗಿಲಿಕ್ಕೆ ಆಗುತ್ತಾ?
ಎಲ್ಲಿ? ಅದ್ರೊಳಗೆ ಕಬಡ್ ಒಳಗೆ
ಕಬಡ್ ಒಳಗೆ ಮರ್ಚಿದ್ರೆ ವೇಸ್ಟ್, ಮೈಗೆ ಎಳೆಯುದು, ಪುಡಿ ಪುಡಿ ಆಗಿರ್ತದೆ.
ಮತ್ತೆ ಅಂತ ಮತ್ತೆ.
ಯಾವ್ದ್ರೊಳಗೆ ಇಡ್ತಿತ್ತು? ಕಬಡ ಡಬ್ಬೆ ಬೇಕು ಮೈನ್.
ಇದು ಒಳ್ಳೆ ಶ-
ಎಂತದಾ
ಇಲ್ಲ, ಹೊರಗೆ ಹೋಗಿ ನಮ್ಮ ಈಗ ಬೇಗ ಬೇಗ ಬೇಗ.
ಎಂತ ಕರ್ದೆಂತ
ನಮ್ಮ ಹೊರಗೆ ಹೋಗಿ ಪಚ್ಚಿ ಪಚ್ಚಿ ಪ್ಲೀಸ್.
ಕರ್ದೆ ಎಂತದಾ?
ಎಂತ ಮತ್ತೋಯ್ತು ಮಾರ್ರೆ ಸಾವು. ಇವ್ನು ಅಷ್ಟೊತ್ತಿಗೆ ಏನೋ ಬಾಯಿ ಹಾಕಿದ.
ಪರ್ಸ್ ಇದ್ವಾ ಕೊಡಿ, ಎಲ್ಲಿ ಇಟ್ಟಿ ಪರ್ಸು?
ಇದು ಇವನು ಇವನು ಡೋರ್ ಓಪನ್ ಮಾಡಲಿಲ್ಲ.
ಯಾರು
ಪಚ್ಚು ಅವನು ಹಾಕಿ ಹಾಕಿಟ್ಟು.
ಸಾವಾ? ಎಲ್ಲೋ ಹಾ, ಹೌದು ಮಾರ.
ಎಂತ?
ಮೂವತ್ತು
ಹಾ, ಎಲ್ಲ ಮರ್ಚೆಲ್ಲ ಆಯ್ತು. ಇವಾಗ ಲಾಸ್ಟಿಗೆ ಫೈನಲ್ ಆಗಿ ಎರಡು ಚೀಲದ ರಾಶಿ ಮಾಡ್ತೇನೆ, ಇನ್ನೊಂದು ಚೀಲದ ರಾಶಿ ಮಾಡ್ತೇನೆ.
ಚೀಲ.
ಎಂತ ಹಾಂ,
ಚೀಲದಲ್ಲಿ ರಾಶಿ ಮಾಡೋದಲ್ಲ, ಐರನ್ ಮಾಡಿ ನೀಟಾಗಿ ಇಡೋದು ಮನೆಯಲ್ಲಿ.
ಐರನ್ ಮಾಡುದು ಯಾರು?
ಐರನ್ ಮಾಡೋದು ನನ್ನ ದೊಡ್ಡ ಮಗ ಮನೋಜ್ ಕುಮಾರ್.
ನಗು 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 ನೋಡಿ.
ಚಳಿ ನೀರು. ಎಷ್ಟಾಯ್ತಾ?
ಒಂದೆರಡು ಮೂರು ನಾಲ್ಕು.
ಎರಡು ಚೀಲ ಅಂತ ಹೇಳಿದ್ರೆ ಒಂದು ಒಂದು ಹದಿನೈದು, ಇನ್ನೊಂದು ಹದಿನೈದು, ಇದ್ರ ಹದಿನೈದು, ಹದಿನೈದು, ಮೂವತ್ತು, ನಲವತ್ತೈದು, ನಲವತ್ತೈದು ಶರ್ಟು, ನಲವತ್ತೈದು ಶರ್ಟ್ ಇಂಟು ಹಾಂ ಹದಿನೈದು ರೂಪಾಯಿ ಅಂದರೆ ಎಷ್ಟಾಯಿತು?
ಲೆಕ್ಕ ಮಾಡಕ್ಕೆ ನನ್ನ ಸಣ್ಣ ಮಗ ಪ್ರಜ್ವಲ್ ಕುಮಾರ್.
ನಲವತ್ತೈದು ಇಂಟು ಹದಿನೈದು ಅಂತ ಹೇಳಿದ್ರೆ ಕೊಡಿ, ಎಷ್ಟಾಯ್ತು ಕೊಡಿ? ನಲ್ವತ್ತೆಂಟು ನಾಲ್ನೂರು, ನಾನ್ನೂರು ಇಂಟು ಐದು ನಾಲ್ಕಲಿ ಆರುನೂರು ರೂಪಾಯಿ ಬಿಲ್ ಆಗ್ತದೆ.
ಒಂಬತ್ತಲ್ಲ, ಹತ್ತು.
ಆರುನೂರು ರೂಪಾಯಿ. ಆ ಆರುನೂರುಗೋಸ್ಕರ ಚೆನ್ನಾಗಿ ಇಟ್ಕೊಳ್ಬೇಕು ತಾನೆ? ಹಾಂ, ಸುಮ್ಮನೆ ಆರುನೂರು ರೂಪಾಯಿ ಕಡೆ ಪಕಡಿ.
ಎಷ್ಟಾಯ್ತಾ?
ಆರುನೂರು ರೂಪಾಯಿ ಎಂತ ಮಾಡ್ತಿದ್ದೆ ಪಕಡಿ ನೀನು?
ಆರುನೂರು ರೂಪಾಯಿ ತೆಗ್ದಿಟ್ಟಿದ್ದೆ.
ಎಷ್ಟಾಯ್ತು?
ಇದು ಹದಿನೈದಲ್ಲ, ಭಯಂಕರ ಮಾರ್ರೆ.
ಎಷ್ಟು ನಲವತ್ತೈದಾ? ಮತ್ತೆ ನಾ ಕರೆಕ್ಟ್ ಫಸ್ಟ್ ಲೆಕ್ಕ ಹಾಕಿದೆ, ಹದಿನೈದು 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 ಅಂತ.
ನಲ್ವತ್ತೈದು ಶರ್ಟ್.
ಪಕಡಿ ಆರುನೂರು ರೂಪಾಯಿ ನಿಂಗೆ ಕೊಡ್ತಿದ್ದೀರ, ಏನು ಮಾಡ್ತಿದ್ದೀವಿ ಪಕಡಿ?
ಆರು ರೂಪಾಯಿ ಎಷ್ಟು ರೂಪಾಯಿ?
ಆರುನೂರು ರೂಪಾಯಿ.
ಆರು ರೂಪಾಯಿ ಕೊಡ್ತಿದ್ದೆ ನಾನು.
ಈ ಬಟ್ಟೆ ಬೆಳಗ್ಗೆ ತಂದದ್ದು ನೀವು ಅಲ್ಲಿ ಓಪನ್
ಸೇವಿಂಗ್ಸ್ ಮಾಡ್
ಹಾಂ
ಇತ್ತಾನ?
ಸೇವಿಂಗ್ಸ್ ಮಾಡ್ತಿದ್ದೆ.
ಏನು ಸರ್
ಸೇವಿಂಗ್ಸ್ ಸೇವಿಂಗ್ಸ್ ಮಾಡ್ತಿದ್ದೆ ನಾನು.
ಎಂತ ಏನು ಸೇವಿಂಗ್ಸ್ ಮಾಡಿ ಎಂತ ಮಾಡ್ತಿದ್ದೆ?
ಸೇವಿಂಗ್ಸ್ ಮಾಡಿ ಒಂದೆಂತಾದ್ರೂ
ಹಾಂ, ಅದೇ ದುಡ್ಡು ಬಟ್ಟೆ ತಗೊಳ್ತಿದ್ದೀಯಲ್ಲ ಅಲ್ವಾ?
ಶಾಲೆಗೆ ಹೋಗಿ ಶೂ ತಗೊಳ್ತಿದ್ದ, ಬಟ್ಟೆ
ಹ್ಞೂ
ಇದು ಕೊಡ್ತಿದ್ದ, ಕಬಡ್ಡಿ ಆಡ್ತಿದ್ನ.
ತಗೊಳ್ತಿದ್ದ, ಚಪ್ಪಲಿ ತಗೊಳ್ತಿದ್ದ.
ಅಣ್ಣ, ಕಬಡ್ಡಿ ಆಡ್ಲಿಕ್ಕೆ ಅಲ್ಲ ಅಣ್ಣ, ಅದು ನಾವು ಡ್ರೈವ್ ಹೋಗ್ತೀವಲ್ಲ, ಲಾಂಗ್ ಡ್ರೈವ್ ಹೋಗುವಾಗ ನಮ್ಮ ಕೈ ಕಪ್ಪಾಗಬಾರ್ದು ಅಂತ ಅಂತ ನಾನು ಯೂಸ್ ಮಾಡ್ತೀನಿ.
ಅದೆಂತಕ್ಕೆ ಆಗ ಕೊಡ್ತಿದ್ದ ಕಬಡ್ಡಿ ಇದ್ದ.
ಅಂದ್ರೆ ವಿನ್ ಕಬಡ್ಡಿ ವಿನ್ ಆದಿ ನೀನು?
ಮತ್ತೆ
ತೆಗ್ದಿದ್ದಲ್ಲ
ಫಸ್ಟ್ ಸೆಕೆಂಡ
ಸೆಕೆಂಡ್ ಮತ್ತೆ ಇದರಲ್ಲಿ ವಾಲಿಬಾಲ್ ಅಲ್ಲಿ ಫಸ್ಟ್.
ಟೊಪ್ಪಿ ಮೂರು ಇತ್ತಲ್ಲ.
ಅಮ್ಮ, ದೊಡ್ಡ ಗೋಣಿ ಚೀಲ ಉಂಟಾ?
ಮತ್ತೆ ವಾಲಿಬಾಲ್ ಪ್ರೈಸ್ ಸಿಕ್ಕಿಲ್ಲ ನಾನಿದ್ದೆ
ನೋಡಿದ್ದೀನಿ ಇದಾಗ.
ಯಾವಾಗ ಅದು
ಮೊನ್ನೆ.
ಅದೆಲ್ಲ ಬೇಡ dress ಶರ್ಟಾ?
last ದಿನ ಕೊಡುದು.
ಅದು ಅವನು ಹಾಕ್ತಾನೆ, ಅದು ಬ್ಲ್ಯಾಕ್ ಇದು ಹಾಕ್ತಾನೆ.
ಸ್ಕೂಲ್ ಡೇ ಉಂಟಲ್ಲ, ಸ್ಕೂಲ್ ಡೇ ಅದರ ಮರುದಿನ ಕೊಡುದು.
ಸಾರಿ, ಎಷ್ಟು ತೆಗ್ದಿರೋದು ಮಾರ, ಮರ್ಚ ಸಾಕಾಯ್ತು ನಂಗೆ.
ಮೊನ್ನೆ ಕೊಟ್ಟದಲ್ಲ, ಮೊನ್ನೆ ಕೊಟ್ಟದಲ್ಲ.
ಮೊನ್ನೆ ಕೊಟ್ಟದ್ದು ಅದು ಇದಕ್ಕೆ ಸ್ಪೋರ್ಟ್ಸ್ ಇದರದ್ದು ಓಡುದಕ್ಕೆ ಅದಕ್ಕೆ ಕೊಟ್ಟದ್ದು.
ನೋಡ, ಆ, ಇದು ಸರಿ ಆಗ್ತದೆ ನಿಂಗೆ.
ಅಯ್ಯೋ ಮೊನ್ನೆ ದಿನ ನೋ ಏ ಮೊನ್ನೆ
ಬಾರ ಅಂತ ತುಂಬಿಸ್ಲಿಕ್ಕೆ.
ಎಲ್ಲಿಗೆ ಎಂತ ಬಿಡ್ಲಿಕ್ಕೆ?
ಏ ಪ್ರಜ್ವಲ್,
ಏ, ನೀವು ಬೆಳಗ್ಗೆ ಬಟ್ಟೆ ತಂದ್ರಲ್ಲ, ಓಪನ್ ಇತ್ತು ಅದು ಇಸ್ತ್ರಿ ಅಂಗಡಿ.
ಆಯ್ತು. ಹಾ
ಪ್ರಜ್ವಲ್ ನೀವು ಮೊನ್ನೆ ನೀವು ನೀ ಇದ್ದ ನೀ ಇದ್ದವಾಗ
ಆದ್ರೆ ಇಡ್ಲಿ ಗೋಣಿ ಚೀಲ ಕೊಡಿ ಒಂದು.
ನಾನಿದ್ದೆ.
ಗೋಣಿ ಚೀಲ
ನಾನು ನೋಡ್ಲೇ ಇಲ್ಲ.
ನಿಮ್ಮ ನೋಡಿದ್ನ?
ಹುಟ್ಟು ತರ ಮಾಡ್ತಾರೆ
ಪ್ರೇಮತನ ನೋಡಿದೆ,
ಗೋಣಿಚ ಕೊಡ್ಬೇಕ ನಮ್ಮ, ಕೊಡಿ ಬೇ.
ಗೋಣಿಚೀಲಲ್ಲಿ
ಪ್ರೇಮತನ ನೋಡಿದೆ,
ಗೋಣಿಚೀಲ ಉಂಟು ಅಲ್ಲಿ ಮೇಲೆ ಹೋಗು.
ಪ್ರೇಮತನ ನೋಡಿ ಮತ್ತೆ
ಅಲ್ಲೋಗ ಪಾ ಅಲ್ಲಿ ಪಾ ಅಲ್ಲೇ ಇಡತ್ತ ಪಾತ್ರ.
ಅಷ್ಟೇ.
ಪ್ರೇಮತಿಗೆ ಮಾತ್ರ ನೋಡಿದ.
ಅಮ್ಮ ಒಪಿನಿಯನ್ ಹೇಗೆ ಹೇಳ್ತೀರಿ? ಇದು ನೋಡಿ, ಇದು ನೋಡಿ ಹೇಗೆ ಹೇಳ್ತೀರಿ? ಡ್ರೆಸ್ ಸಂತೆ.
ಅಯ್ಯೋ ಪಾಪ ಇವ ಅವನಿಗೆ ಆ ಮಡಿಸ್ಲಿಕ್ಕಾಗೋದಿಲ್ಲ.
ಹಾಂ ಹೇಳಿ.
ಭಾನುವಾರ ಭಾನುವಾರ ಉದಾಸೀನದ ಮಾರಿ ಈಗ ಶುರು ಮಾಡಿದ್ದಾನೆ. ಒಂದು ತಿಂಗಳದ ಒಂದೇ ಸಲ ಶುರು ಮಾಡಿದ್ದಾನೆ ಮಡಿಸ್ಲಿಕ್ಕೆ.
ಆಯ್ತು, ಒಂದು ತಿಂಗಳು ಮಾಡಿ ಪ್ರಯೋಜನ ಎಂತ? ಒಂದು ದಿನಕ್ಕೆ ಹಾಳು ಮಾಡುದಿಲ್ಲ ಅವನು.
ಒಂದು ದಿನ ಕಾಳು ಮಾಡೋದಲ್ಲ, ಒಂದು ಸಾಯಂಕಾಲ ಸ್ನಾನ ಮಾಡಾಗ ಎಲ್ಲ ಎಳ್ದೆಳ್ದು ಬಿಸಾಕ್ತಾನೆ.
ಅಲ್ಲ?
ಗಂಡು ಮಕ್ಕಳು ಅವರ ತಮ್ಮ ಅಣ್ಣನಿಗೆ ಮಾತ್ರ ಪ್ರತಿಫಲ. ಏನಿಬ್ರು ಅವರು
ಹ್ಮ್ ಅವನಿಂದ ಆಗಿದೆ ಮಾಡ್ತಿದ್ದಾನೆ.
ಕೊಡು ಬೇಕು ಕೊಡು ಬೇಕು ಕೊಡು.
ಎಂತ dress ಮತ್ತೆ dress ಇಲ್ಲ ಅಂದ್ರೆ ಬಡಿತಾನೆ. ಓ
ಡ್ರೆಸ್ ಇಲ್ಲ,
ಈ
ಹಾ
ಡ್ರೆಸ್ ಇಲ್ಲ.
ಬನಿಯನ್ ಈ ತರ ಮಡಚಿಟ್ಟಿದ್ದಲ್ಲ, ಇದ್ರ ಇದೇ ಹುಡುಕ್ಲಿಕ್ಕೆ ಉಂಟು.
ಬೆಳಗ್ಗೆ ಹೋಗಾಗ ಡ್ರೆಸ್ ಇಲ್ಲ.
ಯಾವ ಬನಿಯನ್ ಹಾಕುದು ವಾಪಸ್? ಇದೆಲ್ಲ ಬನಿಯನ್ ಇದೆಲ್ಲ ಹುಡುಕ್ಲಿಕ್ಕೆ ಉಂಟು. ಯಾವ ಬನಿಯನ್ ಉಂಟು ಅದರಲ್ಲಿ?
ಅದು ಬೆಳಗ್ಗೆ ಖರ್ಚಿಪ್ ಅಷ್ಟೇ, ನಾನು ಇಟ್ಟು ಇಟ್ಟು ಸಾಕಾಯ್ತು ಖರ್ಚಿಪ್ ಎಲ್ಲ. ಒಂದು ಖರ್ಚಿಪ್ ತೆಗೆದಿಲ್ಲ ಅಷ್ಟು.
ನಾನು ಊಟ ಮಾಡ್ತಿದ್ದೀನಿ. ಊಟ ಅಲ್ಲ, ತಿಂಡಿ. ಬೆಳಗ್ಗೆ ತಿಂಡಿ ತಿಂದಿರಲಿಲ್ಲ. ಸೊ ಮನೇಲಿ ಪಲಾವ್ ಮಾಡಿದ್ರು, ಪಲಾವು, ಮೊಸರು, ಉಪ್ಪಿನಕಾಯಿ. ಆ ಬಗ್ಗೆ ತಿಂಡಿ ಮಾಡ್ಕೊಂಡು ಇನ್ನು ಅಂಗಡಿಗೆ ಹೋಗಬೇಕು. ಅಂಗಡಿ ಬೊಬ್ಬಡಿದ್ದೆ ನಾನು. ಅಂಗಡಿಗೆ ಹೋಗಿ ಮಾಡಿಕೊಂಡು ಮತ್ತು ವ್ಲಾಗ್ ಎಡಿಟ್ ಮಾಡಿಕೊಂಡು. ಸೊ ವ್ಲಾಗ್ ಇಷ್ಟ ಆದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನೆಕ್ಸ್ಟ್ ವ್ಲಾಗ್ವರೆಗೆ ವೆಯ್ಟ್ ಮಾಡ್ತೀರಿ. ನಿಮ್ಮ ಪ್ರೀತಿಯ Mohan dg vlogs ನೋಡ್ತೇರಿ, ನಗ್ತೇರಿ, ನಗಿಸ್ತೇರಿ. ಬಾಯ್ ಬಾಯ್.